Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟ್ ಕೆಲಸ ಒಲೆ ಹಚ್ಚೋದು. ಅದರಲ್ಲೂ ಕೂಡ ಕಟ್ಟಿಗೆಗಳು ಮಾತ್ರ ಸಖತ್ತಾಗಿ ಒಲೆ ತುಂಬ ಇಟ್ಬಿಟ್ಟಿದ್ದೀವಿ ಸೈಡಲ್ಲಿ. ಯಾಕಂದರೆ ಹೊರಗಡೆ ಇಟ್ಟರೆ ಮಳೆಗೆ ಎಲ್ಲ ನೆಂದೋಗ್ಬಿಡುತ್ತೆ, ಮತ್ತು ಉಪಯೋಗಿಸ್ಕೊಳೋದಕ್ಕೆ ಬರೋದಿಲ್ಲಲ್ಲ ಹಸಿಯಾಗಿಬಿಟ್ರೆ. ಅದಕ್ಕೋಸ್ಕರ ಎಲ್ಲ ಒಣಗಿರೋಂಥ ಕಟ್ಟಿಗೆಗಳನ್ನ ಅಲ್ಲೇ ಇಟ್ಟಿದ್ದೀವಿ. ಆದರೂ ಸ್ವಲ್ಪ ಒಲೆನ ನೋಡ್ಕೊತಾನೆ ಇರಬೇಕು, ಯಾಕಂದರೆ ಪಕ್ಕದಲ್ಲೇ ಗ್ಯಾಸ್ ಸ್ಟವ್ ಇದೆ, ಮತ್ತು ಒಣಗಿರೋಂಥ ಕಟ್ಟಿಗೆಗಳು ಕೂಡ ತುಂಬಾ ಇದ್ದಾವು. ಅದಕ್ಕೋಸ್ಕರ ಒಲೆ ಹಚ್ಚಿದೆ ಅಂದರೆ ಒಂದು ಎಷ್ಟು ಸಲ ಬಂದು ನೋಡ್ತಾ ಇರ್ತೇನೋ ಗೊತ್ತಿಲ್ಲ. ಮತ್ತು ನೀರೆಲ್ಲ ಕಾದ್ಮೇಲೆ ಎಲ್ಲ ಸ್ನಾನ ಗೀನೆಲ್ಲ ಮುಗಿಸಿದ ತಕ್ಷಣವೇ ಮತ್ತೆ ಅದನ್ನು ಆಫ್ ಮಾಡಿಬಿಡ್ತೀವಿ. ಇಲ್ಲ ಅಂತ ಅಂದರೆ ಮತ್ತೆ ಸುಮ್ಮನೆ ಉರಿತಾನೇ ಇರುತ್ತೆ, ಪಕ್ಕದಲ್ಲಿ ಒಣ ಕಟ್ಟಿಗೆ ಬೇರೆ ಇದೆ ಅಂತ ಹೇಳಿ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಹಾಗೆ ಇವಾಗ ಟಿಫನ್ ಮಾಡೋಣ ಅಂತ ಹೇಳಿ ಟಿಫನಿಗೆ ಜೋಡಿಸ್ಕೊಳಕ್ಕಂತ ಹೇಳಿ ಒಂದು ಕಡೆ ಸಾಂಬಾರು ಇತ್ತು, ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಟಿಫನ್ ಮಾಡೋದಕ್ಕಂತ ಹೇಳಿ ಟಿಫನಿಗೆ ಜೋಡಿಸ್ತಾ ಇದ್ದೀನಿ. ಇವತ್ತು ಟಿಫನ್ ಬಂದುಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಇನ್ನೇನು ಎಲ್ಲ ಜೋಡಿಸ್ಕೊಳೋಣ ಅನ್ನೋಷ್ಟರಲ್ಲೇ ಕರೆಂಟ್ ಹೊರಟೋಯ್ತು. ಅಯ್ಯೋ ಇದೇನಪ್ಪ ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡೋಣ ಅನ್ನೋ ಒಂದು ಮೂಡಲ್ಲಿ ಎದ್ಬಿಟ್ಟು ವಿಡಿಯೋ ಮಾಡೋದಕ್ಕೆ ಇಟ್ಕೊಂಡ್ರೆ ಹಿಂಗಾಗ್ಬಿಡ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನಾದೆ. ಟಿಫನ್ ಎಲ್ಲ ಮುಗಿಯೋವರೆಗೂ ಕೂಡ ಕರೆಂಟ್ ಕೂಡ ಬರಲಿಲ್ಲ. ಹಾಗಾಗಿ ನಾನು ಮತ್ತೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸಾರಿ, ಟಿಫನ್ ಮಾಡೋರ್ಗಲ್ಲ, ಅದು ಇನ್ನೇನು ತರಕಾರಿ ಹೆಚ್ಚೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಆವಾಗ ಹೋಯಿತು. ಆಮೇಲೆ ಅಡುಗೆ ಮಾಡೋದಕ್ಕಂತ ಹೇಳಿ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೆ, ಅವಾಗ ಬಂತು. ಅವಾಗ ಮತ್ತೆ ವೀಡಿಯೋನ ಹಚ್ಕೊಂಡು ವೀಡಿಯೋನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಇಲ್ಲಿ ನನ್ನ ಮಗಳು ಸ್ನಾನ ಮಾಡ್ಕೊಂಬಂದಿದ್ದಾಳೆ, ಮತ್ತು ಭ್ರಮರ ಅವಳು ಎಲ್ಲ ರೆಡಿಯಾಗಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ. ಮತ್ತು ಅಜಯ್ ಕೂಡ ಸ್ನಾನ ಮಾಡೋದಕ್ಕಂತ ಹೇಳಿ ಅವನು ಕೂಡ ಹೋಗಿದ್ದಾನೆ. ಅವರು ಇಬ್ಬರದು ಸ್ನಾನ ಆಗೋಯ್ತು ಅಂದರೆ ನಮಗೆ ಸ್ವಲ್ಪ ಕೆಲಸ ಮುಗ್ದಂಗೆ. ಬೇಗ ಟಿಫನ್ ಮಾಡಿಬಿಟ್ವಿ ಅಂದರೆ ಟಿಫನ್ ಹಾಕ್ಕೊಟ್ರೆ ಅವ್ರು ಕುತ್ಕೊಂಡು ಟಿಫನ್ ಮಾಡ್ತಿರ್ತಾರೆ. ಅದು ಮುಗಿಯೋಷ್ಟರಲ್ಲಿ ಟಿಫನ್ 9 ಗಂಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಬೇಗನೆ ಎದ್ದು ಬೇಗನೆ ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಅವ್ರಿಗೆ ಟಿಫನ್ ಕೊಡ್ತೀನಿ. ಯಾಕಂದರೆ ಅವ್ರು ನಿಧಾನಕ್ಕೆ ಆಟ ಆಡಿಕೊಂಡು ತಿನ್ನೋಷ್ಟರಲ್ಲಿ ಟೈಮ್ ಆಗೋಗುತ್ತೆ. ಇಲ್ಲಿ ನನ್ನ ಮಗ ಇವತ್ತು ಅವನೇ ದೀಪ ಹಚ್ತೀನಿ ಅಂತ ಹೇಳ್ದ. ಸರಿ ಆಯ್ತಪ್ಪ, ನೀನೇ ದೀಪ ಹಚ್ಚು, ದೇವ್ರಿಗೆ ಪೂಜೆ ಮಾಡು ಅಂತ ಹೇಳ್ದೆ. ಮತ್ತು ನಾವು ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ಕೂಡ ಹೊರಗಡೆ ದೀಪಗಳನ್ನ ಇಕ್ತೀವಿ. ಹಾಗಾಗಿ ಇವತ್ತು ನನ್ನ ಮಗನೇ ಅಮ್ಮ ಹೊರಗಡೆ ದೀಪ ಇಕ್ತೀನಿ ಅಂತ ಹೇಳ್ದೆ. ಸರಿ ಆಯ್ತು ಇಡುಪ್ಪ ಅಂತ ಅಂದಿದ್ದಕ್ಕೆ ಅವನೇ ಎಣ್ಣೆ ಎಲ್ಲ ಹಾಕ್ಬಿಟ್ಟು ದೀಪ ಹಚ್ಕೊಂಬಂದು ಇಡ್ತಾ ಇದ್ದಾನೆ. ಎರಡು ತೊಗೊಂಬಂದ ಇಟ್ಕೊಂಡು, ಆದರೆ ಸ್ವಲ್ಪ ಅವನಿಗೆ ಕೈ ಶೇಕ್ ಆಗ್ತಾಯಿತ್ತು. ಮತ್ತು ದೀಪ ಎಲ್ಲಿ ಬೀಳಿಸ್ಬಿಡ್ತಾನೋ ಅಂತ ಹೇಳ್ಬಿಟ್ಟು ನಾನು ಒಂದು ದೀಪ ಹಿಡ್ಕೊಂಡು ಬಂದೆ. ಆಮೇಲೆ ಅವನೊಂದು ದೀಪ ಹಿಡ್ಕೊಂಬಂದಿಟ್ಟು ಇವಾಗ ಪೂಜೆನೂ ಕೂಡ ಕಂಪ್ಲೀಟ್ ಮಾಡ್ದೆ. ಅದಾದಮೇಲೆ ಸ್ವಲ್ಪ ನೀರು ಬಿಟ್ಟಿದ್ರು. ಇವತ್ತು ಲೇಟಾಗಿ ನೀರು ಬಿಟ್ಟರು. ಬೋರ್ ನೀರು ಡೈಲಿ ಬಿಡ್ತಾರೆ, ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮ್ ಬಿಡ್ತಾರೆ. ಮತ್ತು ಬೆಳಗ್ಗೆ ಬಿಟ್ಟ ತಕ್ಷಣವೇ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ತುಂಬ್ಕೋತೀವಿ. ರಾತ್ರಿ ಮಳೆ ಬಂತು, ರಾತ್ರಿ ಒಂದು 2 ಗಂಟೆ ಹಂಗೆ ಮಳೆ ಸ್ಟಾರ್ಟಾಗಿದ್ದು, ಬೆಳಗ್ಗೆ ಒಂದು 5:30 6 ಗಂಟೆವರೆಗೂ ಕೂಡ ಮಳೆ ಬಂತು. ಆ ಮಳೆಯಿಂದಾಗಿ ಮನೆ ಮೇಲಿರೋಂಥ ಧೂಳು, ಕಸ, ಕಡ್ಡಿ ಎಲ್ಲ ಕೂಡ ಹೊರಗಡೆ ಬಿದ್ದುಬಿಟ್ಟಿತ್ತು. ಅಂದರೆ ಮನೆ ಮುಂದ್ಗಡೆ ಎಲ್ಲ ಬಿದ್ದು, ಆಮೇಲೆ ನಾವು ಏನು ನೀರು ತುಂಬಿಕ್ತೀವೋ ಅದ್ರ ಒಳಗಡೆ ಎಲ್ಲ ಬಿದ್ದೋಗಿತ್ತು. ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೀರೆಲ್ಲ ತುಂಬೋಷ್ಟರಲ್ಲಿ ಸಾಕಾಗೋಯಿತು. ಅಂದರೆ ಡೈಲಿ ಈ ಕೆಲಸ ಅನ್ನೋದು ಇದ್ದಿದ್ದೇ ನಮಗೆ, ನೀರು ತುಂಬ್ಕೊಳೋದು, ಇದೆಲ್ಲ ಕ್ಲೀನ್ ಮಾಡ್ಕೊಳೋದು. ಮತ್ತು ಇನ್ನೊಂದು ಏನಂದರೆ ಸ್ವಲ್ಪ ಇಲ್ಲಿ ಡೌನ್ ಇದೆ, ನಾನು ಇಲ್ಲಿ ಅಲ್ಲಿ ರೋಡು ಥರ ಇದೆಯಲ್ಲ ಅಲ್ಲಿ ಡೌನ್ ಇದೆ, ಶಿಸ್ತು ಆ ನೀರೆಲ್ಲ ಹಾಕಿರೋದು ನಮ್ಮ ಗೋಡೆಗೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಅಲ್ಲೆಲ್ಲ ಪಾಚಿ ಕಡ್ದಂಗೆಲ್ಲ ಆಗಿಬಿಟ್ಟಿತ್ತು. ಮತ್ತು ಅದಕ್ಕೆ ಅದನ್ನೆಲ್ಲ ತೊಳೆದು ಆಮೇಲೆ ನೀರು ತುಂಬಿಕ್ಕೋ ಅಂತ ತಬ್ಗಳ್ನೆಲ್ಲ ಮತ್ತೆ ತೊಳೆದು ಬಿಟ್ಟು ನೀರನ್ನ ತುಂಬಿದೆ. ಎರಡೂ ತುಂಬಿ ಇಕ್ಬಿಡ್ತೀವಿ. ಯಾಕಂದರೆ ಬೆಳಗ್ಗೆ ಒಂದು ಸಲ ಇದನ್ನೆಲ್ಲ ತುಂಬಿಟ್ಕೊಂಬಿಟ್ಟೆ ಅಂದರೆ ಆಮೇಲೆ ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ವಾಶ್ ಮಾಡೋದಕ್ಕೆ, ಮನೆ ಕ್ಲೀನ್ ಮಾಡ್ಕೊಳೋದಕ್ಕೆ ಎಲ್ಲ ಆಕತಿ. ಇಲ್ಲ ಅಂತಂದರೆ ಮತ್ತೆ ಸ್ವಲ್ಪ ಟೈಮ್ ಆಯ್ತಂದರೆ ಅಕಸ್ಮಾತ್ ಏನಾದರೂ ಕರೆಂಟ್ ಹೋಯ್ತೋ ಇಲ್ಲ ನೀರು ಬಂದಾಯ್ತಂದರೆ ಏನು ಕೆಲಸನೇ ಆಗಲ್ಲ. ಮೇನ್ ಬಂದುಬಿಟ್ಟು ನೀರು ಮನೇಲಿ ಇರಲೇಬೇಕಲ್ಲ, ಹಾಗಾಗಿ ಫಸ್ಟು ನೀರನ್ನು ಎಲ್ಲ ನಂಗೆ ಎಷ್ಟು ಬೇಕೋ ಅಷ್ಟನ್ನು ತುಂಬಿಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನಾನು ನೆಕ್ಸ್ಟ್ ಕೆಲಸ ಮಾಡ್ಕೊಳೋದು. ನೀರಿದ್ರೇ ಎಲ್ಲ ಕೆಲಸ ಆಗುತ್ತೆ ಅನ್ನೋದು ನನ್ನ ಮೈಂಡಲ್ಲಿ. ಹಾಗಾಗಿ ಫಸ್ಟು ನೀರೆಲ್ಲ ತುಂಬ್ಕೊಂಬಿಡ್ತೀನಿ. ಮತ್ತು ಇಲ್ಲಿ ನಮ್ಮ ಮನೆಯವರು ಮಕ್ಳಿಗೆ ಟಿಫನ್ ಹಾಕ್ಕೊಟ್ಟಿದ್ನಲ್ಲ, ಅವ್ರು ಟಿಫನ್ ಮಾಡ್ತಿದ್ದಾರೋ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಕುತ್ಕೊಂಡು ಚೆಕ್ ಮಾಡಿಕೊಂಡು ಅವರು ಕೂಡ ಟಿಫನ್ ಮಾಡ್ಕೊತ ಕುತ್ಕೊಂಡಿದ್ದಾರೆ. ಏನಂದರೆ ಯಾರಾದರೂ ಜೊತೆಗಿದ್ದರೆ ಮಾತ್ರ ಅವರು ಟಿಫನ್ ಮಾಡ್ತಾರೆ, ಇಲ್ಲಾಂದರೆ 1 ತಾಸು 2 ತಾಸಾದರೂ ಕೂಡ ಆರಾಮಾಗಿ ಹಂಗೆ ಆಟಾಡ್ಕೊಂಡು ಒಂದೊಂದೇ ಅನ್ನನ ತಿನ್ಕೊಂಡು ಕುತ್ಕೊತಾರೆ. ಅಂದರೆ ಅಷ್ಟು ಲೇಟ್ ಮಾಡ್ತಾರೆ. ಅದಕ್ಕೋಸ್ಕರ ಯಾರಾದರೂ ಒಬ್ಬರು ಕುತ್ಕೊಂಡ್ಬಿಡ್ತೀನಿ ಅವ್ರ ಜೊತೆಗೆ ಟಿಫನ್ ಮಾಡೋದಕ್ಕೆ. ಇವಾಗ ನನಗೆ ಕೆಲಸ ಇತ್ತಲ್ಲ, ಹಾಗಾಗಿ ನಮ್ಮ ಮನೆಯವ್ರು ಕುತ್ಕೊಂಡು ಅವ್ರ ಜೊತೆ ಟಿಫನ್ ಮಾಡ್ತಾಯಿದ್ದಾರೆ. ನಾನಿಲ್ಲಿ ನೀರೆಲ್ಲ ತುಂಬಿಟ್ಟು ಇದು ಹಲ್ಗೆಗಳು ಏನಿದ್ದಾವು ಅದ್ರ ಮೇಲೆ ಮುಚ್ಚಿಬಿಡ್ತೀವಿ, ಧೂಳ ಕಸ ಕಡ್ಡಿ ಏನು ಬೀಳಲ್ಲ ಅವಾಗ. ಮತ್ತು ರಾತ್ರಿ ಏನಾಯಿತು ಅಂದರೆ ಮಳೆ ಬರಲ್ಲ ಬಿಡು ಅಂತ ಹೇಳ್ಬಿಟ್ಟು ಏನು ಮುಚ್ಚಿರಲಿಲ್ಲ. ಹಾಗಾಗಿ ಎಲ್ಲ ಧೂಳು ಎಲ್ಲ ಅದರೊಳಗಡೆ ತಬ್ಬೊಳಗಡೆ ಎಲ್ಲ ಬಿದ್ದು ನೀರೆಲ್ಲ ಕೊಳೆ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತು ಅದನ್ನೆಲ್ಲ ಚೆಲ್ಬಿಟ್ಟು ಮತ್ತೆ ಎಲ್ಲ ತೊಳೆದು ಮತ್ತೆ ತುಂಬಿಕೊಂಡೆ. ಇವಾಗ ಈ ಮುಂದ್ಗಡೆ ಇರೋಂಥ ತಬ್ಬು ಬಂದುಬಿಟ್ಟು ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಬೇಕಾಗೇ ಆಗುತ್ತಲ್ವ. ಹಾಗಾಗಿ ಮನೆ ಮುಂದೆ ಒಂದು ತಬ್ಬಿಕ್ಕಿರ್ತೀವಿ, ಮತ್ತು ಮನೆ ಪಕ್ಕದಲ್ಲಿ ಒಂದು ಸೈಡಲ್ಲಿ ಒಂದು ತಬ್ಬನ್ನ ಇಟ್ಟಿರ್ತೀವಿ. ಮನೇಲಿ ಮಕ್ಕಳಿದ್ರಂದರೆ ನೀರು ಎಷ್ಟು ಖರ್ಚಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಯಾಕಂದರೆ ಹೊರಗಡೆ ಬರೋದು ಸುಮ್ಮನೆ ಚೆಲ್ಲೋದು, ಹೊರಗಡೆ ಬರೋದು ಸುಮ್ಮನೆ ಚೆಲ್ಲೋದು, ಕೈ ತೊಗೊಂಡೆ ಕಾಲು ತೊಗೊಂಡೆ ಅನ್ನೋದು ಹಂಗೆ ಮಾಡ್ತಿರ್ತಾರೆ. ಇಲ್ಲಿ ನೋಡಿ ನಮ್ಮ ಮನೆಗೆ ಯಾರು ಬಂದರು ಅಂತ ಹೇಳಿ. ಇದು ಅಂತೂ ಡೈಲಿ ಬರ್ತಾನೆ ಇರುತ್ತೆ ಆಕಳ, ಅದು ಬರ್ತಾನೆ ಇರುತ್ತೆ. ಒಂದಲ್ಲ ಒಂದು 2-3 ಇದ್ದಾವು, ಡೈಲಿ ಈ ಟೈಮಿಗೆ ಬಂದುಬಿಡ್ತಾವು. ಮತ್ತು ಏನಾದ್ರು ಮನೇಲಿ ಊಟ ಅಥವಾ ಏನಾದರೂ ಇದ್ದರೆ ಅದನ್ನೆಲ್ಲ ಇಕ್ತೀವಿ. ಮತ್ತು ಈ ಹಣ್ಣು ಅಥವಾ ಇಲ್ಲಾಂದರೆ ಅಕ್ಕಿ ಏನಾದರೂ ಇದ್ದರೆ ಇಟ್ಟು ಕಳಿಸ್ತೀವಿ. ಹಾಗೇ ಡೈಲಿ ಬರೋ ಥರನೂ ಅದು ಬಂತು. ಅದಾದಮೇಲೆ ಅದು ಹೋದ್ಮೇಲೆ ಮತ್ತೆ ನೀರೆಲ್ಲ ತುಂಬ್ಕೊಂಡೆ. ಮನೇಲಿ ಏನಂದರೆ ಮಕ್ಕಳು ನಾವು ಯಾರು ಇಲ್ಲಾಂದ್ರೂ ಪರವಾಗಿಲ್ಲ, ಒಳಗಡೆ ಏನಿರುತ್ತೋ ಅದನ್ನೆಲ್ಲ ತೊಗೊಂಬಂದ್ಬಿಟ್ಟು ಇಟ್ಬಿಡ್ತಾರೆ ಅದಕ್ಕೆ ಹಾಕ್ಲಕ್ಕೆ. ಅದು ತಿಂದ್ಬಿಟ್ಟು ಹೋಗುತ್ತೆ. ಏನಾದ್ರು ರೊಟ್ಟಿ ಇದು ಅಂದರೆ ಸಾಕು, ತೊಗೊಂಬಂದು ಇಟ್ಬಿಡ್ತಾರೆ. ಅಂದರೆ ಡೈಲಿ ಇಟ್ಟು ಇಟ್ಟು ರೂಢಿ ಮಾಡಿಬಿಟ್ಟಿದಾರಲ್ಲ, ಹಾಗಾಗಿ ಅದು ಕರೆಕ್ಟಾಗಿ ಬಂದುಬಿಡುತ್ತೆ. ಅಕಸ್ಮಾತ್ ನಾವು ಏನಾದರೂ ಡೋರ್ ಓಪನ್ ಮಾಡ್ಕೊಂಡು ಸುಮ್ಮನೆ ಮಲ್ಕೊಂಡಿದ್ವಿ ಅಂದರೆ ಒಂದೊಂದು ಸಲ ಒಳಗಡೆನೇ ಬಂದುಬಿಡುತ್ತೆ. ಆವಾಗ ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ನಮ್ಮದೇನು ರೂಮ್ ಇಲ್ಲ ಏನಿಲ್ಲ, ಎರಡೇ ಇದು ಇರೋದ್ರಿಂದ ಒಂದು ಕಡೆ ಹಾಲು, ಒಂದು ಕಡೆ ಅಡುಗೆ ರೂಮ್ ಇದೆ. ಹಾಲಲ್ಲೇ ಎಲ್ಲರೂ ಮಲ್ಕೊತೀವಿ. ಹಾಗೇನಾದರೂ ಬಂದಾಗ ಮಕ್ಕಳನ್ನ ತುಳಿದ್ಬಿಟ್ರೆ ಹೆಂಗಪ್ಪ ಅಂತ ಹೇಳಿ ಒಂದೊಂದು ಸಲ ನಮಗೂ ಕೂಡ ಭಯ ಆಗಿ ಅದನ್ನ ವಾಪಸ್ ಕಳಿಸ್ತಾ ಇರ್ತೀವಿ. ಆ ರೂಢಿ ಮಾಡ್ಕೊಂಬಿಟ್ರೆ ಫುಲ್ ಒಳಗೆ ಬಂದುಬಿಡ್ತಾವು, ಅವಕ್ಕೂ ಕೂಡ ಗೊತ್ತಾಗಲ್ಲಲ್ಲ ಅಂತ ಹೇಳಿ. ಹಾಗೆ ಇವಾಗ ಎಲ್ಲ ಕೆಲಸ ಮುಗೀತು. ಮುಗಿದ ಮೇಲೆ ಬಟ್ಟೆ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ನಾನು ಕೂಡ ಈಗ ಟಿಫನ್ ಎಲ್ಲ ಮಾಡ್ಕೊಂಬಂದೆ. ಎಲ್ಲ ನೀರೆಲ್ಲ ತುಂಬಿಟ್ಟು ಸ್ನಾನ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡ್ಕೊಂಬಂದು ಇವಾಗ ಬಟ್ಟೆ ಒಗಿತಾ ಇದ್ದೀನಿ. ಬಟ್ಟೆ ಎಲ್ಲ ಒಗೆದ್ಬಿಟ್ಟೆ ಅಂದರೆ ಒಂದು ಮುಕ್ಕಾಲು ಭಾಗ ಕೆಲಸ ಮುಗ್ದಂಗೆ. ಆಮೇಲೆ ಏನಾದರೂ ಸಣ್ಣ ಪುಟ್ಟ ಕೆಲಸಗಳಿರ್ತಾವು, ಪಾತ್ರೆ ತೊಳೆಯೋದು, ಇಲ್ಲಾಂದರೆ ಮಧ್ಯಾಹ್ನಕ್ಕೆ ಅಡುಗೆಗೆ ಜೋಡಿಸೋದು, ಈ ಥರ ಏನಾದರೂ ಕೆಲಸಗಳಿರುತ್ತೆ. ಅದು ಇಲ್ಲಾಂದರೆ ಸುಮ್ಮನೆ ರೆಸ್ಟ್ ಮಾಡುವಂಥ ಕೆಲಸ ಇರುತ್ತೆ ಅಷ್ಟೇ. ಏನಾದರೂ ಎಡಿಟ್ ಮಾಡೋದಿದ್ದರೆ ಎಡಿಟ್ ಮಾಡ್ಕೊಳೋದು, ಇಲ್ಲಾಂದರೆ ಸುಮ್ಮನೆ ಕೂತ್ಕೊಳೋದು, ಇಷ್ಟೇ ನನ್ನ ಕೆಲಸ. ಮತ್ತು ಇವಾಗ ಬಟ್ಟೆಗಳು ಅಷ್ಟೊಂದೇನು ಇರಲಿಲ್ಲ, ಸ್ವಲ್ಪ ಇದ್ವು. ಅಂದರೆ ದಿನ ಡೈಲಿ ಒಗೆದ್ಬಿಡ್ತೀವಿ. ಏನು ದಿನ ಬಟ್ಟೆ ಬಿಡ್ತೀವೋ ಅದನ್ನು ಆವತ್ತಿಂದ ಅವತ್ತೇ ಒಗೆದ್ಬಿಡ್ತೀವಿ. ನಮ್ಮನೇಲಿ ಹಂಗೆ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಕೂಡಿಕ್ಕದೇ ಇಲ್ಲ. ಏನೋ ಇವತ್ತು ಸಂಜೆ ಏನಾದ್ರು ಬಿಟ್ವಿ ಅಂದರೆ ಬೆಳಗ್ಗೆ ತೊಳಿಬೇಕಂದ್ರೂ ಕೂಡ ನಮ್ಮ ಮನೇಲಿ ನಮ್ಮಮ್ಮ ಯೋಚನೆ ಮಾಡ್ತಾರೆ, ಬೇಡ ಹಂಗೆ ಇಡೋದು, ಬಟ್ಟೆ ವಾಶ್ ಮಾಡಿಬಿಡೋಣ ಅಂತ ಅನಿಸ್ಬಿಡುತ್ತೆ. ಆಮೇಲೆ ಬಟ್ಟೆ ಸಂಜೆ ಆದರೂ ಪರವಾಗಿಲ್ಲ, ರಾತ್ರಿ ಆದರೂ ಪರವಾಗಿಲ್ಲ, ಅಷ್ಟೊತ್ತಲ್ಲೇ ಬಟ್ಟೆ ವಾಶ್ ಮಾಡಿಬಿಟ್ಟು ಹಾಕ್ಬಿಡ್ತಾರೆ. ಆ ಥರ ನಮಗೆ ಅಂದರೆ ಮೊದಲಿಂದನೂ ಅದೇ ಥರ ರೂಢಿಯಾಗಿಬಿಟ್ಟಿದ್ದಾವಲ್ಲ, ಹಾಗಾಗಿ ಡೈಲಿ ಡೈಲಿ ಬಟ್ಟೆಗಳ್ನ ಅವತ್ತಿಂದ ಅವತ್ತೇ ಒಗೆದು ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. 2 ದಿನಗಟ್ಟಲೆ 3 ದಿನಗಟ್ಟಲೆ ಇಟ್ಕೊಳಕ್ಕೆ ಹೋಗಲ್ಲ. ಮತ್ತು 2 ದಿನಗಟ್ಟಲೆ 3 ದಿನಗಟ್ಟಲೆ ಇಟ್ಕೊಂಡ್ರೆ ಇನ್ನೂ ನಮ್ಗೆ ಜಾಸ್ತಿ ಹೆವಿನೇ ಅನಿಸುತ್ತೆ. ಯಾಕಂದರೆ ನಾವು ಕೈಯಲ್ಲೇ ಬಟ್ಟೆ ಎಲ್ಲ ತೊಳಿತಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಟೈಮ್ ಕೂಡ ಹಿಡಿಯುತ್ತೆ. ಮತ್ತು ಸುಮ್ಮನೆ ಕೈ ಕಾಲುಗಳೆಲ್ಲ ನೋವು ಬಂದುಬಿಡುತ್ತೆ. ಅದಕ್ಕೋಸ್ಕರ ಅವತ್ತಿಂದ ಅವತ್ತೇ ವಾಶ್ ಮಾಡಿಬಿಟ್ರೆ ಅಷ್ಟೊಂದು ಹೆವಿ ಅಂತ ಅನಿಸಲ್ಲ. ಅದೆಲ್ಲ ಮುಗಿಸ್ಕೊಂಡಾದಮೇಲೆ ನಾಳೆಗೆ ದೋಸೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗಾಗಿ ರೇಷನ್ ಅಕ್ಕಿ ಇತ್ತಲ್ಲ, ಅದನ್ನು ಕ್ಲೀನ್ ಮಾಡಿರಲಿಲ್ಲ. ಇವಾಗ ಮತ್ತೆ ಅದನ್ನೇ ಕ್ಲೀನ್ ಮಾಡಿ ದೋಸೆಗೆ ನೆನಿಟ್ರಾಯ್ತು ಅಂತ ಹೇಳಿ ದೋಸೆ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದೇ ಸಲ ಏನಂದರೆ ಅಕ್ಕಿನ ನಾವು ಕ್ಲೀನ್ ಮಾಡಿ ಜರಡಿ ಎಲ್ಲ ಹಿಡಿದ್ಬಿಟ್ಟು ಇಟ್ಬಿಡ್ತಿದ್ವಿ. ಈ ಸಲ ರೇಷನ್ ತಂದಿರೋದು ಅದನ್ನು ಜರಡಿ ಮಾಡೋಕ್ಕೂ ಆಗಿಲ್ಲ, ಕ್ಲೀನ್ ಮಾಡೋಕ್ಕೂ ಆಗಿಲ್ಲ. ಹಾಗಾಗಿ ಅದನ್ನ ಹಂಗೆ ಚೀಲದಲ್ಲಿ ಕಟ್ಟಿಕ್ಕಿದ್ವಲ್ಲ, ಮತ್ತು ಅದನ್ನೇ ಇವಾಗ ತಗೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಅವತ್ತು ನನಗೇನಂದರೆ ಎಲ್ಲ ಕ್ಲೀನ್ ಮಾಡಿ ಒಂದೇ ದಿನವೇ ಕೂತ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಟ್ರೆ ಯಾವಾಗ ಬೇಕು ಆವಾಗ ಉಪಯೋಗಿಸ್ಕೋಬೋದು. ಒಂದೊಂದು ಸಲ ಏನೋ ಒಂದು ಟೆನ್ಷನಲ್ಲಿ ಇಲ್ಲಾಂದರೆ ಏನೋ ಒಂದು ಕೆಲಸದಲ್ಲಿ ಅದನ್ನೆಲ್ಲ ಮರೆತುಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಡ್ತೀವಿ. ಆವಾಗ ಬೇಕಾದಾಗ ಈ ಥರ ಆಗುತ್ತೆ ನಮಗೆ. ಮತ್ತು ಅವಾಗಿಂದ ಆವಾಗಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ಉಪಯೋಗಿಸ್ಕೋಬೇಕಂದ್ರೆ ಸ್ವಲ್ಪ ಇನ್ನೂ ಏನಾರು ಎಕ್ಸ್ಟ್ರಾ ಕೆಲಸ ಇತ್ತಂದರೆ ಸ್ವಲ್ಪ ಜಾಸ್ತಿಯೇ ತಲೆ ಕೆಟ್ಟೋದಂಗೆ ಆಗಿಬಿಡುತ್ತೆ. ಅದಕ್ಕೆ ಮತ್ತೆ ನಾಳೆ ಕೂತ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಇವತ್ತು ಎಷ್ಟು ಬೇಕಷ್ಟು ಕ್ಲೀನ್ ಮಾಡಿ ದೋಸೆಗೆ ಹಾಕಿದ್ರೆ ಆಯ್ತು ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಏನಾದ್ರು ಇವಾಗ ನನ್ನ ಮಕ್ಳು ಏನಾದರೂ ಇದ್ದಿದ್ರೆ ಅಂತೂ ಮುಗ್ದೇ ಹೋಗೋದು ಕತೆ. ಅಮ್ಮ ನಾನು ಕ್ಲೀನ್ ಮಾಡ್ತೀನಿ, ನಾನು ಅದನ್ನು ತೆಗಿತೀನಿ ಕಸ ಕಡ್ಡಿನ ಅಂತಂದು ಹೇಳ್ಬಿಟ್ಟು ಇದು ಮಾಡ್ತಾರೆ. ಅಂದರೆ ಇದರಲ್ಲಿ ಇವಾಗ ರೇಷನ್ ಅಕ್ಕಿ ಎಲ್ಲ ಸ್ವಲ್ಪ ಸೊಸೈಟಿಯಿಂದ ತರೋದು, ಒಂದು ಕಲ್ಲುಗಳು ಇರ್ತವೆ, ಮತ್ತು ಒಂದು ಸಲ ಭತ್ತ ಅವೆಲ್ಲ ಇದ್ದೇ ಇರ್ತವೆ. ಒಂದೊಂದು ಸಲ ಮಾತ್ರ ಎಲ್ಲ ಚೆನ್ನಾಗಿ ಕ್ಲೀನ್ ಇರೋದು ಬರ್ತವೆ, ಒಂದೊಂದು ಸಲ ಎಲ್ಲ ಮಿಕ್ಸ್ ಇರ್ತತಿ. ಮತ್ತು ಅದನ್ನು ಹೆಂಗೆ ಬಂದಿರುತ್ತೋ ಅದನ್ನು ತೊಗೊಂಡು ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕಲ್ಲ, ಹಾಗಾಗಿ ಅದಾದಮೇಲೆ ಮತ್ತೆ ಸ್ವಲ್ಪ ಸಾಸಿವೆ ಎಲ್ಲ ಇದ್ವು, ಅದು ನಾವು ಹಳ್ಳಿಯಿಂದಲೇ ತಂದ್ಕೊತೀವಲ್ಲ, ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದರಲ್ಲಿ ಸ್ವಲ್ಪ ಕಲ್ಲುಗಳು ಅವೆಲ್ಲ ಇರ್ತವೆ. ನಾವು ಅಂಗಡೀಲಿ ತರೋದಾದರೆ ಒಂದು ಸ್ವಲ್ಪ ಕ್ಲೀನ್ ಇರೋಂಥದ್ದೆಲ್ಲ ಇರ್ತವೆ. ಆದರೆ ನಾವು ಡೈರೆಕ್ಟ್ ಹಳ್ಳಿಯಿಂದಲೇ ತರೋದ್ರಿಂದ ಅದು ಸ್ವಲ್ಪ ಕಲ್ಲುಗಳು ಕಡ್ಡಿ ಅವೆಲ್ಲ ಇರ್ತವೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಅಮ್ಮ ಇವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಆ ಚೀಲ ಏನಿದೆ ಆ ಚೀಲದ ತುಂಬಾ ಇತ್ತು ಸಾಸಿವೆ, ಇವಾಗ ಒಂದು ಸ್ವಲ್ಪ ಖಾಲಿ ಆಗೈತಿ, ಇಷ್ಟು ಉಳ್ದವು ಅಷ್ಟೇ. ಇದನ್ನು ಇವಾಗ ಕಟ್ಟಿಟ್ಬಿಟ್ಟು ಎಷ್ಟು ಬೇಕು ಅಷ್ಟನ್ನು ಮಾತ್ರ ಉಪಯೋಗಿಸ್ಕೊತೀವಿ. ಅಂದರೆ ಎಷ್ಟು ಬೇಕಷ್ಟು ನಾವು ಒಂದು ಬಾಕ್ಸಿಗೆ ಹಾಕಿ ಎಷ್ಟು ಇಕ್ತೀವೋ ಅಷ್ಟನ್ನು ಮಾತ್ರ ಕ್ಲೀನ್ ಮಾಡಿ ಇಟ್ಕೊತೀವಿ. ಒಂದೇ ಸಲ ಇದನ್ನು ಸಾಸಿವೆ ಕ್ಲೀನ್ ಮಾಡಬೇಕಂದ್ರೆ ಆಗೋದಿಲ್ಲ, ಯಾಕಂದರೆ ಅದರಲ್ಲಿ ಕಸ ಕಡ್ಡಿ ಸ್ವಲ್ಪ ಜಾಸ್ತಿಯೇ ಇರ್ತವೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಯಾವಾಗ ಬೇಕು ಆವಾಗ ಕ್ಲೀನ್ ಮಾಡ್ಕೊಳ್ತೀವಿ. ಇವಾಗ ಅಮ್ಮ ಅದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ. ಅಂದರೆ ಅಮ್ಮ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ನಾನು ಒಂದು ಸಲ ನೋಡ್ತೀನಿ, ಯಾಕಂದರೆ ಒಂದೊಂದು ಸಲ ಅಮ್ಮಂಗೆ ಸ್ವಲ್ಪ ಕಣ್ಣು ಮಂಜಾಗ್ತಾ ಇರ್ತವೆ, ಆವಾಗ ಒಂದೊಂದು ಕಲ್ಲು ಅಥವಾ ಕಡ್ಡಿ ಏನಾದರೂ ಇರುತ್ತಲ್ಲ, ಒಂದು ಸಲ ನಾನು ಚೆಕ್ ಮಾಡಿಬಿಟ್ಟು ಆಮೇಲೆ ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಡ್ತೀನಿ. ಮನೇಲಿ ಯಾವಾಗಲೂ ಕೂಡ ನಾವು ಏನು ಮೀನು ಇರಬೇಕಂದ್ರೆ ಮನೇಲಿ ಹುಣಸೆಹಣ್ಣು, ಉಪ್ಪು ಅದು ಮಾತ್ರ ಯಾವಾಗಲೂ ಮನೇಲಿ ಸ್ಟಾಕ್ ಇರಬೇಕಂತಾರೆ. ಯಾಕಂದರೆ ಅದೊಂದು ರೀತಿ ಲಕ್ಷ್ಮೀ ರೂಪ, ಹಾಗಾಗಿ ಅದು ಇರಬೇಕಂತ ಹೇಳ್ತಾರೆ. ಮತ್ತು ಸಾಸಿವೆನೂ ಅಷ್ಟೇ ಮನೇಲಿ ಯಾವಾಗಲೂ ಇರಬೇಕು, ಖಾಲಿ ಆಗೋವರೆಗೂ ಬಿಡಬಾರ್ದು, ಅದು ನನ್ನ ನಂಬಿಕೆ. ಹಾಗಾಗಿ ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನೋಡಿ ಮರ, ಇದು ಯಾವಾಗಿನ ಮರ ಅಂದರೆ ನಾನು ಒಂದು ವರ್ಷದ ಪಾಪು ಇದ್ನಂತೆ ಅವಾಗ ತೊಗೊಂಡಿರೋಂಥ ಮರ, ಇನ್ನೂ ಕೂಡ ಇದೆ. ಇದನ್ನು ನೋಡ್ದಂಗೆಲ್ಲ ಇದೇನಪ್ಪ ಅಂದರೆ ನಾನು ಹುಟ್ಟಿದಾಗ ಅಂದರೆ ಹುಟ್ಟಿ ಒಂದು ವರ್ಷದ ಮೇಲೆ ತೊಗೊಂಡಿರೋಂಥದ್ದು ಮರ ಇಷ್ಟು ಬಾಳಿಕೆ ಬಂದತಿ. ನಮ್ಮಮ್ಮ ಆಗಿರೋದಕ್ಕೆ ಇಟ್ಕೊಂಡಿದ್ದಾರೆ, ನಾನಾಗಿದ್ದರೆ ಇಟ್ಕೊತಿರ್ಲಿಲ್ಲ ಅಂತ ಅನಿಸ್ತೈತಿ.